ಜಾಗ ಇಲ್ಲ ಉತ್ತರವ ಗ್ರಾಮ ಪಂಚಾಯತ್ ಇಲಾಖೆಯಿಂದ ಅಧಿಕಾರಿಗಳು ನೀಡ್ತಾರೆ ಆದ್ರೆ ಈ ತರ ನೂರಾರು ಗಂಟಲೆ ಭೂಪ್ರದೇಶವನ್ನು ಕಬಳಿಕೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇರತಕ್ಕಹಸೀಲ್ದಾರ್ ಆಗಿರ್ಬೋದು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಅವ್ರ ಮೇಲೆ ಸ್ಥಳೀಯ ನಾಗರಿಕರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ವತಿಯಿಂದ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ ಅಲ್ಲಿನ ನಾಗರಿಕರು ಮಾಡ್ತಾ ಇದ್ದಾರೆ ಈ ವಿಚಾರವಾಗಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಮೊನ್ನೆ ಆ ದಿನಾಂಕ ಇಪ್ಪತ್ತ್ ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಳೆದ ಒಂದೂವರೆ ವರ್ಷದಿಂದ ಒಂದು ದೂರನ್ನ ಸಲ್ಲಿಸಿದ್ವಿ ಏನಂತ ಹೇಳಿದ್ರೆ ಆ ಒಂದು ಸರ್ಕಾರಿ ಜಮೀನನ್ನ ಉಳಿಸಬೇಕು ಸರ್ಕಾರಿ ಜಮೀನಿನಲ್ಲಿ ಅಲ್ಲಿನ ಆ ಸ್ಥಳೀಯ ನಾಗರಿಕ ಆಗಿರ್ತಕ್ಕಂಥ ಜಾನುವಾರುಗಳು ನೆಲೆಸುವಂತವರಿಗೆ ಕುರಿಗಾಯವ್ರಿಗೆ ಅವರಿಗೆ ಅವಕಾಶ ಮಾಡಿಕೊಡಬೇಕು ಅನ್ನುವಂಥದ್ದು ನಾವು ಮನವಿ ಮಾಡಿದ್ವಿ ಅವರು ಕೂಡ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಒಂದು ಆದೇಶವನ್ನು ಹೊಡಿಸ್ತಾರೆ ಏನಂತ ಹೇಳಿದ್ರೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಒಂದು ಆದೇಶವನ್ನು ಹೊಡಿಸ್ತಾರೆ ಇಲ್ಲ ಆ ಒಂದು ಜಮೀನನ್ನ ಸಂರಕ್ಷಣೆ ಮಾಡಿ ಅಲ್ಲಿರ್ತಕ್ಕಂತ ಊರಿನ ಚಿಕ್ಕಬೇರ್ಗಿ ಗ್ರಾಮದ ಜಾನುವಾರುಗಳ ಮಾಲೀಕರಿಗೆ ಅಥವಾ ಕುರಿಗಾಯಿಗಳ ಮಾಲೀಕರಿಗೆ ಒಂದು ಅವಕಾಶ ಮಾಡಿಕೊಡಿ ಅನ್ನುವಂಥದ್ದು ಒಂದು ಆದೇಶವನ್ನು ಓಡಿಸುತ್ತಾರೆ ಆದೇಶವು ಕೂಡ ನಿಮಗೆ ಕಲ್ಪಿಸಿದ್ದೀನಿ ಜೊತೆಗೆ ಇಷ್ಟು ಆದೇಶ ಹೊಡಿಸಿದ ನಂತರ ಕೂಡ ನಾವು ತಹಶೀಲ್ದಾರ್ ಮಾನ್ ತಹಸೀಲ್ದಾರ್ರ ಆ ಒಂದು ಆದೇಶಕ್ಕೆ ಯಾವುದೇ ರೀತಿಯಾದಂತಹ ಬೆಲೆ ಆಗಲಿ ಗೌರವ ಆಗಲಿ ಮತ್ತೆ ಅದಕ್ಕೆ ಅಲ್ಲಿನ ಸ್ಥಳೀಯ ನಾಗರಿಕ ಒಂದು ವಾರಗಳ ಹಿಂದೆ ಒಂದು ಸ್ಪಷ್ಟವಾಗಿಲ್ಲ ಅಂದಾಜು ಒಂದು ವಾರಗಳ ಹಿಂದೆ ಮತ್ತೊಮ್ಮೆ ನಾವು ದೂರನ್ನ ಸಲ್ಲಿಸಿದ್ದೀವಿ ತಹಶೀಲ್ದಾರ್ಗೆ ಆದರೂ ಕೂಡ ಯಾವುದೇ ನಮ್ಮ ದೂರಿಗೆ ಸ್ಪಂದಿಸು ನಾವು ಕರೆ ಮಾಡಿದ್ರೆ ಸ್ಥಳೀಯ ಮಟ್ಟದ ಅಧಿಕಾರಿಗಳಿಂದ ತಾಲೂಕು ಮಟ್ಟದ ಅಧಿಕಾರಿಗಳು ಫೋನ್ಗಳನ್ನ ಸ್ವೀಕರಿಸ್ತಾ ಇಲ್ಲ ಕೇವಲ ಅವರುಗಳಿಗೆ ಸ್ವೀಕರಿಸಲು ಕೂಡ ಸಮಾಧಾನ ಮಾಡುವಂತದ್ದು ನಮ್ಗೆ ಆ ಉಡಾ ಉತ್ತರ ಕೊಡುವಂತದ್ದು ಕೂಡ ಮಾಡ್ತಾ ಇದ್ದಾರೆ ಹಾಗಾಗಿ ಸಿಕ್ಕಬೇರೆಗೆ ಗ್ರಾಮದಲ್ಲಿ ಎರಡು ಅಂಗನವಾಡಿ ಕೇಂದ್ರಗಳು ಬಂದಿದ್ದಾವೆ ಆ ಅಂಗನವಾಡಿ ಜಾಗ ಇಲ್ಲ ಅನ್ನುವಂತ ಉತ್ತರವನ್ನು ಗ್ರಾಮ ಪಂಚಾಯತಿ ಇಲಾಖೆಯಿಂದ ಅಧಿಕಾರಿಗಳು ನೀಡ್ತಾರೆ ಆದ್ರೆ ಈ ತರ ನೂರಾರು ಗಂಟಲೆ ಸಾವಿರಾರು ಗಂಟಲೆ ಭೂ ಪ್ರದೇಶವನ್ನು ಕಬಳಿಕೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇರತಕ್ಕಹಸೀಲ್ದಾರ್ ಆಗಿರ್ಬೋದು ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಅವ್ರ ಮೇಲೆ ಸ್ಥಳೀಯ ನಾಗರಿಕರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ವತಿಯಿಂದ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ